ಉಳ್ಳಾಲದ ಮೊಂಟೆಪದವು ಬಳಿಯಲ್ಲಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಕ್ಷಣಾ ಕಾರ್ಯಾಚರಣೆ ಆಗ್ತಾ ಇತ್ತು. ಅದರಲ್ಲೂ ಅವಶೇಷದ ಅಡಿಯಲ್ಲಿ ಸಿಲುಕಿದ್ದ ತಾಯಿ ಮಗುವಿನ ರಕ್ಷಣಾ ಕಾರ್ಯಾಚರಣೆಯನ್ನ ಸತತ 4 ಗಂಟೆಗೂ ಅಧಿಕ ಕಾಲ ಮಾಡಿ 1 ವರ್ಷದ ಮಗು ಆರುಷ್ನನ್ನ ಜೀವಂತವಾಗಿ ಸಿಬ್ಬಂದಿ ರಕ್ಷಣೆ ಮಾಡಿದ್ದಾರೆ. ನಿಜಕ್ಕೂ ಹೊಟ್ಟೆ ಉರಿತಾ ಇತ್ತು ಆ ದೃಶ್ಯಗಳನ್ನ ಗಮನಿಸಿದಾಗ. ಒಂದ್ ಕಡೆ ತಾಯಿ ಆ ಮಗುವನ್ನ ಬಿಗಿದಪ್ಪಿ ಮಗುವಿನ ರಕ್ಷಣೆ ಮಾಡಿ ಸಾಕು ಅಂತ ಹೇಳ್ಕೊಳ್ತಾ ಇದ್ರು, ಮನವಿ ಮಾಡ್ಕೊಳ್ತಿದ್ರು ಅಂತ ವೈದ್ಯರು ಮಾಹಿತಿಯನ್ನ ಕೊಡ್ತಾ ಇದ್ರು. ಈಗ ಮಗುವಿನ ರಕ್ಷಣೆಯನ್ನ ಮಾಡಲಾಗಿದೆ ಅಂದ್ರೆ ಆ ಮಗುವಿಗೆ ಪಾಪ ಏನು ಅರಿಯದಂತ ವಯಸ್ಸು ಅದ್ರದ್ದು, ಏನಾಗಿದೆ ಅಲ್ಲಿ ಪರಿಸ್ಥಿತಿ ಗೊತ್ತಿಲ್ಲ. ಕೈ ಆಡಿಸ್ತಾ ಇತ್ತು ಆ ಮಗು. ದೇವರಲ್ಲಿ ಅಲ್ಲಿ ಬಂದಂತ ಸಾರ್ವಜನಿಕರು, ಸ್ಥಳೀಯರೆಲ್ಲರೂ ಮನವಿ ಮಾಡ್ತಾ ಇದ್ರು, ಆ ಮಗು ತಾಯಿ ಜೀವಂತವಾಗಿರ್ಬೇಕು. ರಕ್ಷಣಾ ಕಾರ್ಯಾಚರಣೆಯನ್ನ ತುರ್ತಾಗಿ ಮಾಡಲಾಗ್ತಾ ಇದೆ. ಆದ್ರೂ ಕೂಡ ಅಲ್ಲಿ ಮಳೆ ಬರ್ತಾ ಇತ್ತು, ಸಾಕಷ್ಟು ಸವಾಲುಗಳಿತ್ತು ರಕ್ಷಣಾ ಕಾರ್ಯಾಚರಣೆ ಮಾಡುವಂತ ಸಂದರ್ಭದಲ್ಲಿ. ಒಂದ್ ಮಗುವಿನ ಪ್ರಾಣ ಹೋಗಿದೆ, 2.5 ವರ್ಷದ ಮಗುವಿದ್ದು ಅಂತ ಹೇಳಿದಾಗ್ಲೇ ನಿಜಕ್ಕೂ ಸಂಕಟ ಆಗಿತ್ತು. ಸೊ ಇದೀಗ 1 ವರ್ಷದ ಮಗುವಿನ ಪ್ರಾಣ ಉಳಿದಿದೆ. ಅಂದ್ರೆ ಜೀವಂತವಾಗಿ ಮಗುವನ್ನ ರಕ್ಷಣಾ ಸಿಬ್ಬಂದಿ ಹೊರ ತೆಗೆದಿದ್ದಾರೆ. 1 ವರ್ಷದ ಆರುಷ್ನನ್ನ ಜೀವಂತವಾಗಿ ರಕ್ಷಣಾ ಸಿಬ್ಬಂದಿ ಹೊರಗಡೆ ತೆಗೆದಿದ್ದಾರೆ. ತುರ್ತಾಗಿ ಈಗ ಮೆಡಿಕಲ್ ಟ್ರೀಟ್ಮೆಂಟ್ನ ಅಗತ್ಯತೆ ಇರುತ್ತೆ ಆ ಮಗುವಿಗೆ. ಯಾಕಂದ್ರೆ ಬೆಳಗಿನ ಜಾವ ಮನೆ ಕುಸಿತ ಆಗಿರೋದು, ಮಗು ಸಿಕ್ಕಾಕೊಂಡ್ ಬಿದ್ದಿರೋದು.
ಅದಕ್ಕೊಂದಿಷ್ಟು ಆತಂಕ ಆಗಿರುತ್ತೆ. ಅಂದ್ರೆ ಎಕ್ಸಾಕ್ಟ್ ಆಗಿ ಘಟನೆ ಏನಾಗಿದೆ ಅಂತ ಅದಕ್ಕೆ ಗಮನಕ್ಕೆ ಬರದೇ ಇದ್ರು ಕೂಡ ಆತಂಕ ಅಂತೂ ಆಗಿರುತ್ತೆ. ಯಾಕಂದ್ರೆ ಅಮ್ಮ ಮಾತಾಡ್ತಿರ್ಲಿಲ್ಲ, ಸುತ್ತಮುತ್ತ ಅಜ್ಜ ಅಜ್ಜಿ ಯಾರೂ ಕಾಣಿಸ್ತಿರ್ಲಿಲ್ಲ, ಎದ್ದು ಓಡಾಡಕ್ ಆಗ್ತಿರ್ಲಿಲ್ಲ, ಮಗುಗ್ ಸಹಜವಾಗಿ ಆತಂಕ ಆಗಿರುತ್ತೆ. ಸೊ ಈ ನಿಟ್ಟಲ್ಲಿ ಈಗ ತುರ್ತಾಗಿ ಮೆಡಿಕಲ್ ಟ್ರೀಟ್ಮೆಂಟ್ ಅನ್ನ ಮಗುವಿಗೆ ನೀಡಲಾಗುತ್ತೆ. ಆಕ್ಸಿಜನ್ ಸಪ್ಲೈಯನ್ನ ಮಾಡಲಾಗಿತ್ತು. ಮಗು ಜೀವಂತವಾಗಿದೆ ಅಂತ ವೈದ್ಯರು ಭರವಸೆ ಕೊಟ್ಮೇಲೆ ಜೀವಂತವಾಗಿ ಆ ಮಗುವನ್ನ ಹೊರಗಡೆ ತೆಗೆದು ರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ ಸಿಬ್ಬಂದಿ ಸತತವಾಗಿ ಪ್ರಯತ್ನವನ್ನ ಪಟ್ಟಿದ್ರು. 1 ವರ್ಷದ ಆರುಷ್ ಈಗ ಜೀವಂತವಾಗಿ ಅವಶೇಷಗಳ ಅಡಿಯಿಂದ ಹೊರಗಡೆ ಬಂದಿದೆ. ಅಂದ್ರೆ ರಕ್ಷಣಾ ಸಿಬ್ಬಂದಿ ಆ ಮಗುವನ್ನ ಹೊರಗಡೆ ತಂದಿದ್ದಾರೆ. ಈಗ ತಾಯಿಯ ಸರದಿ, ಇನ್ನೇನು ಕೆಲವೇ ಕ್ಷಣದಲ್ಲಿ ಅಶ್ವಿನಿ ಅವರನ್ನು ಕೂಡ ರಕ್ಷಣೆ ಮಾಡಲಾಗುತ್ತೆ. ಸ್ಥಳೀಯರಿಗೆ ಆತಂಕ ಇದ್ದಿದೆ ಈ ಮಗುವಿನ ಬಗ್ಗೆ ಮತ್ತೆ ತಾಯಿ ಬಗ್ಗೆ. ಹೊಟ್ಟೆ ಉರಿಸ್ಕೋತಾ ಇದ್ರು ಸ್ಥಳೀಯರು, ನೋಡ್ದವರೆಲ್ಲ ಅಲ್ಲಿ ಬಂದು. ಮಲಗಿದ್ದಂತ ಪರಿಸ್ಥಿತಿಯಲ್ಲಿ ಈ ತರ ಆಗ್ಬಿಟ್ರೆ ಕೈಕಾಲು ಆಡಲ್ಲ, ಅಂದ್ರೆ ಹೊರಗಡೆ ಬಂದು ಜೀವ ಉಳಿಸ್ಕೊಳ್ಳೋಕ್ಕೂ ಆಗಲ್ಲ. ತತ್ಕ್ಷಣಕ್ಕೆ ಹಿಂಗಾದಾಗ ಮಲಗಿದ್ದಲ್ಲೇ ಮನೆ ಏಕಾಏಕಿ ಕುಸ್ತು ಬೀಳುತ್ತೆ ಅಂದ್ರೆ ಏನ್ ಮಾಡೋದು, ಎಲ್ಲಿಗೆ ಹೋಗೋದು? ಒಂದು ಕ್ಷಣ ಏನಾಗಿರುತ್ತೆ ಅಂತಾನೂ ಆ ಮನೆಯವ್ರಿಗೆ ಗೊತ್ತಾಗಿರಲ್ಲ ಪಾಪ. ಗುಡ್ಡ ಕುಸಿತ ಆಯ್ತು, ಮನೆ ಮೇಲೆ ಗುಡ್ಡ ಬಿತ್ತು, ಆ ಮಣ್ಣು ಬಿತ್ತು. ರಕ್ಷಣಾ ಕಾರ್ಯಾಚರಣೆಗೆ ಸ್ಥಳೀಯರು ಫಸ್ಟ್ ಸಾಥ್ ಕೊಡ್ತಾರೆ. ಬೆಳಗಿನ ಜಾವದಿಂದಲೂ 3:30-4 ಗಂಟೆಯಿಂದಲೂ ಸತತವಾಗಿ ಕಾರ್ಯಾಚರಣೆ ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ತಾಯಿ ಅಶ್ವಿನಿ ಅವರನ್ನು ಕೂಡ ರಕ್ಷಣೆ ಮಾಡೋದಕ್ಕೆ ಸಿಬ್ಬಂದಿ ಈಗ ಹರಸಾಹಸ ಪಡ್ತಾ ಇದ್ದಾರೆ. ಧಾರಾಕಾರವಾಗಿ ಒಂದ್ ಕಡೆ ಮಳೆ ಸುರಿತಾ ಇದೆ, ಮತ್ತಷ್ಟು ಮಣ್ಣು ಕುಸಿತಾ ಇದೆ. ಲೂಸ್ ಆಗಿರುತ್ತೆ ಮಣ್ಣು ಒಂದ್ಸತಿ ಕುಸಿದಂತ ಸಂದರ್ಭದಲ್ಲಿ. ಮಳೆ ಬರ್ತಿದ್ದಂಗೆ ಆ ಲೂಸ್ ಆಗಿರುವಂತ ಮಣ್ಣು ಮತ್ತೆ ಮತ್ತೆ ಕುಸಿತಾ ಹೋಗುತ್ತೆ. ರಕ್ಷಣಾ ಕಾರ್ಯಾಚರಣೆಗೆ ಇದು ಕೂಡ ಸ್ವಲ್ಪ ಅಡೆತಡೆಯನ್ನ ಉಂಟು ಮಾಡ್ತಾ ಇದೆ. ಲೇಟ್ ಆಗೋದಕ್ಕೆ ರಕ್ಷಣಾ ಕಾರ್ಯಾಚರಣೆ ಮಳೆ ಮತ್ತೆ ಮತ್ತೆ ಕುಸಿತಾ ಇರುವ ಮಣ್ಣು ಕೂಡ ಕಾರಣ ಆಗ್ತಾ ಇದೆ. ಭಗವಂತನಿಗೆ ಆ ಪ್ರಾರ್ಥನೆ ತಲುಪದಂತೆ ಕಾಣಿಸ್ತಾ ಇದೆ. ಈ ಮಗುವಿನ ಜೀವಂತ ರಕ್ಷಣೆ ಆಗಬೇಕು ಅಂತ ಹೇಳಿ ಅಲ್ಲಿ ಬಂದಂತವ್ರು ಎಲ್ಲರೂ ಪ್ರಾರ್ಥನೆ ಮಾಡ್ತಾ ಇದ್ರು. ಫೈನಲಿ ಆ ಮಗುವನ್ನ ಜೀವಂತವಾಗಿ ಹೊರಗಡೆ ತೆಗೆಯಲಾಗಿದೆ. ಈಗ ತುರ್ತಾಗಿ ಒಂದಿಷ್ಟು ಮೆಡಿಕಲ್ ಎಮರ್ಜೆನ್ಸಿಗಳಿರ್ತವೆ, ಟ್ರೀಟ್ಮೆಂಟ್ನ ಅಗತ್ಯತೆ ಆ ಮಗುವಿಗೆ ಇರುತ್ತೆ. ಆ ನಿಟ್ಟಿನಲ್ಲಿ ಮಗುವನ್ನ ಆಸ್ಪತ್ರೆಗೆ ಕರೆದೊಯ್ಯಲಾಗ್ತಾ ಇದೆ. ಈಗ ತಾಯಿಯ ಸರದಿ, ತಾಯಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ರು, ಶಾಕಿಗೊಳಗಾಗಿದ್ರು. ಯಾಕಂದ್ರೆ ಕಣ್ಮುಂದೆನೆ ಅತ್ತೆ ಶವವಾಗಿ ಮಲಗಿದ್ದಾರೆ, ಎದ್ದು ಓಡಾಡಕ್ಕಾಗ್ತಿಲ್ಲ, ಮಕ್ಕಳನ್ನ ರಕ್ಷಣೆ ಮಾಡಕ್ಕಾಗ್ತಿರ್ಲಿಲ್ಲ. ಈ ರಕ್ಷಣಾ ಕಾರ್ಯಾಚರಣೆ ಬಗ್ಗೆ ಮತ್ತಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ, ಲೇಟೆಸ್ಟ್ ಡೆವಲಪ್ಮೆಂಟ್ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಕಿಶನ್. ಕಿಶನ್, ಭಗವಂತನಲ್ಲಿ ನೂರಾರು ಮಂದಿ ಪ್ರಾರ್ಥನೆ ಮಾಡಿದ್ದು ಫಲಿಸಿದೆ. ಫೈನಲಿ 1 ವರ್ಷದ ಮಗು ಆರುಷ್ ಜೀವಂತವಾಗಿ ರಕ್ಷಣೆ ಮಾಡಿದ್ದಾರೆ. ಈಗ ತಾಯಿಯ ಸರದಿ, ಆ ರಕ್ಷಣಾ ಕಾರ್ಯಾಚರಣೆ ಹೆಂಗ್ ನಡೆದಿತ್ತು ಕಿಶನ್?
ಶರ್ಮಿತಾ, ಈಗ ತಾಯಿಯನ್ನ ಕೆಲವೇ ಕ್ಷಣದಲ್ಲಿ ಹೊರತೆಗೆಯುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕೆಂದ್ರೆ ತಾಯಿಯ ಎದೆ ಮೇಲೆ ಮಲಗಿತ್ತು ಪುಟ್ಟ ಮಗು. ಆ ಪುಟ್ಟ ಮಗುವನ್ನ ವೈದ್ಯಕೀಯ ಸಿಬ್ಬಂದಿ ಮತ್ತು ರಕ್ಷಣಾ ತಂಡ ಆ ಮಣ್ಣಿನ ಒಳಭಾಗದಿಂದ ತೆಗೆದು ಹೊರಗೆ ಮಾಡಿರುವಂತದ್ದು. ಈಗಾಗಲೇ ಆಂಬುಲೆನ್ಸ್ ಮೂಲಕವಾಗಿ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಮುಂಜಾನೆ 5 ಗಂಟೆಯಿಂದ ಆರಂಭಗೊಂಡಿದೆ ಈ ಕಾರ್ಯಾಚರಣೆ. ಆ ಮಗು ಅಳುವಂತಹ ದೃಶ್ಯ ಅದು ಎಲ್ಲರ ಕಣ್ಣಲ್ಲಿ ನೀರು ತರಿಸಿತ್ತು. ಆ ಮಗು ಆದಷ್ಟು ಬೇಗ ಹೊರಗೆ ಬರ್ಲಿ ಅಂತ ಹೇಳಿ ಇಲ್ಲಿದ್ದಂತ ಎಲ್ಲ ಸರ್ವ ಧರ್ಮದ ಜನರು ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಸದ್ಯ ಆ ಪ್ರಾರ್ಥನೆ ಫಲಿಸಿದೆ, ಮಗು ಜೀವಂತವಾಗಿ ಹೊರಗೆ ಬಂದಿದೆ. ಆದ್ರೆ ಅಶ್ವಿನಿ ಅವರ ಇನ್ನೊಂದು ಮಗು ಅದು ಮೃತರಾಗಿದ್ದಾರೆ. ಹಾಗಾಗಿ ಅವರನ್ನ ಕೂಡ ಕೆಲವೇ ಕ್ಷಣಗಳ ಮುಂಚೆ ಹೊರ ತೆಗೆದಿದ್ರು. ಈಗ ಅಶ್ವಿನಿ ಅವರ ಸರದಿ, ಅವರನ್ನ ಹೊರ ತೆಗೆಯುವಂತ ಕೆಲಸಗಳು ಕೂಡ ಆಗ್ತಾ ಇದೆ. ಆದ್ರೆ ಅಶ್ವಿನಿ ಅವರನ್ನ ಹೊರ ತೆಗೆಯುವುದು ಬಹಳಷ್ಟು ಸವಾಲಿನ ಕೆಲಸ. ಯಾಕಂದ್ರೆ ಅವರಿಗೆ ಎದ್ದು ನಿಲ್ಲಕ್ಕಾಗಲ್ಲ, ಕಾಲಿನ ಮೇಲ್ಭಾಗ ಸಂಪೂರ್ಣವಾಗಿ ಅಪ್ಪಚ್ಚಿ ಆಗಿರುವಂತದ್ದು, ಕಾಂಕ್ರೀಟ್ ನ ಸ್ಲ್ಯಾಬ್ಗಳು ಅವರ ಕಾಲ್ ಮೇಲೆ ಬಿದ್ದಿರುವಂತದ್ದು, ಅದರ ಬೀಮ್ಗಳು ಕಾಲ್ ಮೇಲೆ ಬಿದ್ದಿರುವಂತದ್ದು. ಹಾಗಾಗಿ ರಕ್ಷಣಾ ಸಿಬ್ಬಂದಿ ಆ ಗೋಡೆಯ ಒಳಗೋಗಿ ಅವರನ್ನ ಎತ್ಕೊಂಡು ಬರ್ಬೇಕು. ಅದು ಬಹಳಷ್ಟು ಸವಾಲಿನ ಕೆಲಸ. ಆ ಕೆಲಸವನ್ನ NDRF ಮಾಡ್ತಾ ಇದೆ. ಸತತ 6-7 ಗಂಟೆಗಳ ಸತತವಾದ ಕಾರ್ಯಾಚರಣೆಯ ಫಲವಾಗಿ ಸದ್ಯ ಮಗು ಸೇಫ್ ಆಗಿದೆ. ತಾಯಿಯ ಆರೋಗ್ಯ ಕೂಡ ಸರಿ ಇದೆ. ಆದ್ರೆ ಅರೆಪ್ರಜ್ಞಾ ಸ್ಥಿತಿಯಲ್ಲಿ ಇರುವಂತದ್ದು. ಆಕೆಯ ಬಿಪಿಯನ್ನ ಕೂಡ ಚೆಕ್ ಮಾಡಿದ್ದಾರೆ ವೈದ್ಯರು ಮತ್ತು ಅವರಿಗೆ ಬೇಕಾದಂತಹ ಆಮ್ಲಜನಕ ಆಗಿರ್ಬೋದು, ಗ್ಲೂಕೋಸ್ ನ ಸಪ್ಲೈ ಕೂಡ ಆಗಿದೆ. ಅವರನ್ನ ಒಳ ಹೋಗಿ ಎತ್ತುಕೊಂಡು ಹೊರಗೆ ಬರಬೇಕು, ಅಂತಹ ಸವಾಲಿನ ಕೆಲಸ ಸದ್ಯಕ್ಕೆ NDRF ಅಲ್ಲಿ ಇರುವಂತದ್ದು. ಒಳ ಹೋಗೋದು ಕೂಡ ಬಹಳಷ್ಟು ಕಷ್ಟ. ಯಾಕೆ ಸ್ಲ್ಯಾಬ್ ನ ಬೀಮ್ ಇರುವಂತಹ ಬೀಮ್ ನ ಒಳಗೆ ನುಸುಳ್ಕೊಂಡು ಹೋಗಿ ಅವರನ್ನ ಹೊರ ತೆಗಿಬೇಕು. ಹಾಗಾಗಿ ಇಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಧಾರಾಕಾರವಾಗಿ ಮಳೆ ಈ ಭಾಗದಲ್ಲಿ ಸುರಿತಾ ಇರುವಂತದ್ದು. ಮತ್ತೊಂದ್ ಕಡೆ ಆ ಸ್ಲ್ಯಾಬ್ ಅನ್ನ ಜಾಕ್ ಮೂಲಕವಾಗಿ ಮೇಲೆ ಎತ್ತಿಟ್ಟಿರೋದಷ್ಟೇ. ಮಳೆ ಜಾಸ್ತಿ ಆದ್ರೆ ಮತ್ತೆ ಮಣ್ಣು ಸಡಿಲಾದ್ರೆ ಆ ಜಾಕ್ ಮತ್ತೆ ಕೆಳಗೆ ಬೀಳುವಂತ ಸಾಧ್ಯತೆಗಳು ಕೂಡ ಇದೆ. ಇಂತಹ ವಿಷಮ ಸ್ಥಿತಿಯಲ್ಲಿ ಕಾರ್ಯಾಚರಣೆಯನ್ನ ರಕ್ಷಣಾ ತಂಡ ಮಾಡ್ತಾ ಇದೆ. ಅವರಿಗೆ ಸತತವಾಗಿ ಪರಿಶ್ರಮಕ್ಕೆ ಬೆಂಬಲಕ್ಕೆ ಕೊಡ್ತಾ ಇರುವಂತದ್ದು ಇಲ್ಲಿನ ಸ್ಥಳೀಯ ಯುವಕರು, ಎಲ್ಲ ಧರ್ಮದ ಯುವಕರು ಇಲ್ಲಿ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ತಾಯಿಯನ್ನ ಕೂಡ ಸೇಫ್ ಮಾಡ್ಬೇಕೆಂಬ ಏಕ ಸಂಕಲ್ಪದಿಂದ ಇಲ್ಲಿ ಯುವಕರು ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಮನೆಯ ಮಾಲಕ ಕಾಂತಪ್ಪ ಪೂಜಾರಿ ಅವರಿಗೆ 68 ವರ್ಷ, ಅವರನ್ನ ಯಶಸ್ವಿಯಾಗಿ ಮನೆಯಿಂದ ಹೊರತೆಗೆಯಲಾಗಿದೆ. ಅವರಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಅವರ ಪತ್ನಿ ಪುಷ್ಪ 60 ವರ್ಷ, ಅವರು ಮೃತರಾಗಿದ್ದಾರೆ. ಅವರ ಮೃತದೇಹ ಮಣ್ಣಿನ ಒಳಭಾಗದಲ್ಲಿರುವಂತದ್ದು. ಇನ್ನು ಅವರ ಸೊಸೆ ಅಶ್ವಿನಿ ಅವರು ಕೆಲವೇ ಕ್ಷಣದಲ್ಲಿ ಅವರನ್ನ ಮಣ್ಣಿನಿಂದ ಹೊರಗೆ ತೆಗಿತಾರೆ. ಮತ್ತೆ ಇಬ್ರು ಮಕ್ಕಳು, ಆ ಒಬ್ಬ ಮಗು ಸಾವನ್ನಪ್ಪಿದೆ, ಇನ್ನೊಂದು ಮಗುವನ್ನ ಯಶಸ್ವಿಯಾಗಿ ಜೀವಂತವಾಗಿ ಆ ಗೋಡೆಯ ಒಳಭಾಗದಿಂದ ಹೊರ ತೆಗೆದಿರುವಂತದ್ದು. ಇಂತಹ ಒಂದು ಅನಾಹುತ ಇವತ್ತಿನ ಈ ಮುಂಜಾನೆ ಆಗುತ್ತೆ ಅಂತ ಹೇಳಿ ಯಾರು ಕೂಡ ಊಹಿಸಲಿಲ್ಲ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಸುರಿದು ಕೂಡ.
ಕಿಶನ್, ಆರುಷ್ ಪರಿಸ್ಥಿತಿ ಹೆಂಗಿದೆ ಈಗ? ಯಾಕಂದ್ರೆ ಆ ದೃಶ್ಯದಲ್ಲಿ ನೋಡಿದಾಗ ಎಲ್ರಿಗೂ ಹೊಟ್ಟೆ ಉರಿದಿತ್ತು, ಮಗು ಕೈ ಆಡಿಸ್ತಾ ಇದೆ, ಅದಕ್ಕೆ ಏನು ಗೊತ್ತಾಗದಂತ ವಯಸ್ಸು, ಬಟ್ ಕಂಗಾಲಂತೂ ಆಗಿರುತ್ತೆ, ಆತಂಕದಲ್ಲೇ ಇರುತ್ತೆ. ಸೊ ಈಗ ನೋಡಿದ್ರೆ ಅನ್ಕಾನ್ಶಿಯಸ್ ಹೋದಂಗಿದೆ. ಏನಾದ್ರು ಅಲ್ಲಿ ಇಮಿಡಿಯೇಟ್ ಆಗಿ ನಿಮ್ಗೆ ಮಾಹಿತಿ ಸಿಗ್ತಾ? ಡಾಕ್ಟರ್ ಏನ್ ಹೇಳಿದ್ರಲ್ಲಿ?
ಸದ್ಯ ಡಾಕ್ಟರ್ ಔಟ್ ಆಫ್ ಡೇಂಜರ್ ಅಂತ ಹೇಳಿದ್ದಾರೆ. ಇನ್ನೊಂದು ಮಗು ಅದು ತೀರಿ ಹೋಗಿದೆ ಅಂತ ಹೇಳಿದ್ದಾರೆ. ಸದ್ಯ ಇವಾಗ ಹೊರ ತೆಗೆದಿರುವಂತಹ ಮಗು ಔಟ್ ಆಫ್ ಡೇಂಜರ್. ಯಾಕೆಂದ್ರೆ ಆ ಮಗುವಿನ ಮೇಲೆ ಎಳ್ಳಷ್ಟು ಕೂಡ ಗಾಯ ಆಗಿಲ್ಲ. ಯಾಕಂದ್ರೆ ತಾಯಿಯ ಎದೆ ಮೇಲೆ ಮಲಗಿತ್ತು ಮಗು. ಆ ಮಗುವಿನ ಮೇಲೆ ಯಾವುದೇ ಕಾಂಕ್ರೀಟ್ ಸ್ಲ್ಯಾಬ್ಗಳು ಬಿದ್ದಿಲ್ಲ. ಕೇವಲ ಆಮ್ಲಜನಕದ ಸಮಸ್ಯೆಯಿಂದಾಗಿ ಅನ್ಕಾನ್ಶಿಯಸ್ ಆಗಿದೆ ಹೊರತಾಗಿ ಯಾವುದೇ ಗಾಯಗಳು ಆಗಿಲ್ಲ, ಯಾವುದೇ ಭಾರವಾದ ವಸ್ತುಗಳು ಮಗುವಿನ ಮೇಲೆ ಬಿದ್ದಿಲ್ಲ. ಹಾಗಾಗಿ ಮಗು ಸೇಫ್ ಆಗಿದೆ. ಸದ್ಯ ಅನ್ಕಾನ್ಶಿಯಸ್ ಆಗಿರುತ್ತೆ ಮತ್ತು ಆ ಮಗುವಿಗೆ ಗ್ಲೂಕೋಸ್ ಅನ್ನು ಕೂಡ ಕೊಟ್ಟಿದ್ದಾರೆ ಮತ್ತು ಇಂಜೆಕ್ಷನ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಅರೆಪ್ರಜ್ಞಾ ಸ್ಥಿತಿಯಲ್ಲಿ ಇದ್ದೇ ಹೊರತು ಯಾವುದೇ ಜೀವಕ್ಕೆ ಹಾನಿ ಇಲ್ಲ ಅನ್ನೋದನ್ನ ವೈದ್ಯರು ಹೇಳಿರುವಂತದ್ದು. ಯೆನೆಪೋಯ ಆಸ್ಪತ್ರೆಯ ಡಾಕ್ಟರ್ ವಿಕ್ರಮ್ ನೇತೃತ್ವ ತಂಡ ಸತತವಾಗಿ ಬೆಳಗಿನಿಂದ ಈ ಜಡಿಮಳೆಯಲ್ಲೂ ಕೂಡ ಪರಿಶ್ರಮವನ್ನು ಪಡ್ತಾ ಇದೆ. ಆ ಎರಡು ಜೀವವನ್ನ ಹೇಗಾದ್ರೂ ಮಾಡಿ ಉಳಿಸಬೇಕೆಂದ ರಕ್ಷಣಾ ತಂಡ ಜೊತೆಗೆ ಅವರು ಕೂಡ ಸಾಥನ್ನು ಕೊಡ್ತಾ ಇದ್ದಾರೆ. ಅವರ ನಿರಂತರವಾದ ಪರಿಶ್ರಮದ ಫಲವಾಗಿ ಮಗು ಬದುಕಿ ಬಂದಿದೆ. ಆದ್ರೆ ಆ ಮಗುವಿನ ಇನ್ನೊಂದು ಅವರ ಸಹೋದರ ಅಂತ ಹೇಳ್ಬೋದು, ಆ ಮಗು ಮಾತ್ರ ಸಾವನ್ನಪ್ಪಿರುವಂತದ್ದು. ಶರ್ಮಿತಾ,
ಈಗ ತಾಯಿ ಪರಿಸ್ಥಿತಿ ಬಗ್ಗೆ, ಯಾಕಂದ್ರೆ ಮಗುವನ್ನ ಹೆಂಗಾದ್ರೂ ಮಾಡಿ ಉಳಿಸ್ಕೊಡಿ ಅಂತ ಡಾಕ್ಟರ್ ಹತ್ರ ಅವ್ರು ಹೇಳಿದ್ರು ಅಂತ ಆಗ್ಲೇ ಮಾಹಿತಿಗಳು ಸಿಗ್ತಾ ಇತ್ತು. ಅವರು ಫುಲ್ ಅನ್ಕಾನ್ಶಿಯಸ್ ಆಗ್ಬಿಟ್ಟಿದ್ದಾರೆ. ಸೊ ಈ ಟೈಮ್ನಲ್ಲಿ ಅವ್ರಿಗೂ ಮಾನಸಿಕವಾಗಿ ಒಂದಿಷ್ಟು ಧೈರ್ಯ ತುಂಬಬೇಕು. ಮಗುವಿನ ಪರಿಸ್ಥಿತಿ ನೋಡಿರ್ತಾರೆ, ಕಣ್ಮುಂದೆನೆ ಅತ್ತೆ ಶವವಾಗಿ ಮಲಗಿದ್ದಾರೆ, ಒಂದಿಷ್ಟು ಕಾನ್ಫಿಡೆನ್ಸ್ ಬೇಕಾಗಿರುತ್ತೆ. ಈ ನಿಟ್ಟಿನಲ್ಲಿ ಅವರಿಗೆ ಕಾನ್ಫಿಡೆನ್ಸ್ ತುಂಬಿ ಅಥವಾ ಅವ್ರು ಮಾತಾಡೋ ಪರಿಸ್ಥಿತಿಲಿ ಈಗ ಇದಾರಾ ಇಲ್ವಾ, ಅದ್ರ ಬಗ್ಗೆ ಮಾಹಿತಿ.
ಖಂಡಿತ ಶರ್ಮಿತಾ, ಅವರ ಪರಿಸ್ಥಿತಿಯನ್ನ ಊಹಿಸೋಕೆ ಕೂಡ ಸಾಧ್ಯ ಇಲ್ಲ. ಯಾಕಂದ್ರೆ ಇಡೀ ಕುಟುಂಬ ರಾತ್ರಿ ಮಲಗಿತ್ತು, ಜಡಿಮಳೆಗೆ ಯಾವುದೇ ಆತಂಕಗಳು ಇಲ್ಲದೆ ಮಲಗಿತ್ತು. ಆದ್ರೆ ಮುಂಜಾನೆ 3 ಗಂಟೆ ವೇಳೆಗೆ ಏಕಾಏಕಿ ಈ ದುರ್ಘಟನೆ ಆಗಿರುವಂತದ್ದು. ಪಕ್ಕದಲ್ಲೇ ಮಲಗಿದಂತಹ ಅತ್ತೆ ಶವವಾಗಿದ್ದಾರೆ. ತನ್ನ ಇನ್ನೊಂದು ಮಗು ಗಂಭೀರ ಸ್ಥಿತಿಯಲ್ಲಿತ್ತು. ಆದ್ರೆ ಇನ್ನೊಂದು ಮಗು ತನ್ನ ಎದೆ ಮೇಲೆ ಅಳುತ್ತಾ ಮಲಗಿತ್ತು. ಅಂತಹ ಸ್ಥಿತಿಯನ್ನ ಎದುರಿಸಿದಂತಹವರು ಅಶ್ವಿನಿ. ಅವರ ಮಾನಸಿಕ ಸ್ಥೈರ್ಯವನ್ನು ಕೂಡ ಮೆಚ್ಚಬೇಕಾಗತ್ತೆ. ಯಾಕಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅನಾಹುತ ಆದ್ರೂ ಕೂಡ ತನ್ನ ಕಣ್ಣೆದುರೇ ಮಗು ಮತ್ತು ಆ ಅತ್ತೆಯ ಶವ ಇದ್ರೂ ಕೂಡ ಅವರು ತಾನು ಉಳಿಬೇಕು, ಜೊತೆಗೆ ತನ್ನ ಮಗುವನ್ನ ಉಳಿಸಬೇಕು ಅಂತಿನಲ್ಲಿ ಅವರು ಇಷ್ಟು ಹೋರಾಟವನ್ನ ಮಾಡಿರುವಂತದ್ದು. ಜೀವನ್ಮರಣ ಸ್ಥಿತಿಯಲ್ಲಿದ್ದು ಕೂಡ ಹೋರಾಟವನ್ನ ಮಾಡಿ ಕೊನೆಗೂ ತನ್ನ ಮಗುವನ್ನ ಯಶಸ್ವಿಯಾಗಿ ರಕ್ಷಣಾ ತಂಡ ಜೊತೆ ಕೈ ಕೊಡೋಕೆ ಅವರು ಸಫಲರಾಗಿದ್ದಾರೆ. ಆದ್ರೆ